ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಮದುವೆಯೈ ಬಂದ ಅನುರಾಗದ ಅನುಬಂಧ, ಏಳೇಳು ಜನ್ಮದಲು ಜೀವನ ಸಂಬಂಧ. ನೋಡು ಹೆಂಗಾತ್ ನಮ್ಮದಿ, ಮಂದಿಲ್ಲ, ಮಕ್ಕಳಿಲ್ಲ, ಹಂದ್ರಿಲ್ಲ, ಬುಂದ್ರಿಲ್ಲ ನಡೆಯತ್ತ.
ಸುಡಗಾಡು.
ನಾವು ನಾವು ಹೋಗಿದ್ದು ಎರಡು ಮಾಲಿ ತಗೊಂಡಿದ್ದು, ನಾನು ನಿನಗೆ ಹಾಕಿದೆ, ನೀ ನನಗೆ ಹಾಕಿದಿ. ಏಯ್ ಬುರ್ಕಾ ಉಠಾವ್ ಮುಸುರಿ ದಿಖಾವ್.
ಎಲ್ಲರೂ ಬಂದಿರುವರೆ, ಎಲ್ಲರಿಗೂ ಮಾಡಿಯೇ ಹೋಗುವರೆ ಆಶೀರ್ವಾದ
ಎಲ್ಲರೂ ಬಂದಿರುವರು. ಎಲ್ಲ ಹೇ ಹಂಗಲ್ಲ ಮತ್ತ ಎಲ್ಲರೂ ಮಾಡುವರು.
ತೆಗೆಯಲೆ.
ತೆಗಿಬೇಕು ನೋಡ್ರಪ್ಪ, ಮಾಡ್ರಪ್ಪ ಆಶೀರ್ವಾದ. ಅವ್ರಿಗೆ ನನ್ನ ಮೇಲೆ ಸಿಟ್ಟು ಬಂದ್ಬಿಡುತ್ತೆ ಪಾಪ, ಅವ್ರನ್ನ ಯಾರನ್ನೂ ಮದುವೆ ಕರೀಲಿಲ್ಲ ನಾನು.
ಯಾಕ?
ನೋಡ್ರಪ್ಪ, ದಯವಿಟ್ಟು ನಮ್ಮ ಅಪರಾಧ ಕ್ಷಮಿಸ್ಬಿಡ್ರಿ, ಅಪರಾಧ ಆಗ್ಯದ ಅಲ್ಲ, ನಿಮ್ಗೆ ಯಾರಿಗೂ ಮದುವೆ ಕರೆಯೋಕ್ಕಾಗಲಿಲ್ಲ, ಯಾಕೆ ಆ ಕಡೆ ಈ ಕಡೆ ಓಡಾಡೋ ಒಬ್ಬನ ಆಗಿಬಿಟ್ಟಿದ್ದೆ, ಹಿಂಗೆ ಕರೆಯೋಕ್ಕಾಗಿಲ್ಲ ಅಲ್ಲ.
ಅದಕ್ಕೇನಾತ್ ಪಾಪ ಫಸ್ಟ್ ನೈಟ್ ಇಲ್ಲ.
ಹೇಳಿದ್ರ ಏನು ಮಾಡ್ತಿದ್ರಿ, ಮದುವೆಗೆ ಬರ್ತಿದ್ರಿ, ನೂರಾರು ವರ್ಷ ಬಾಳ್ರಪ್ಪ ಬದುಕ್ರಪ್ಪ ಅಂತ ಆಶೀರ್ವಾದ ಮಾಡ್ತಿದ್ರಿ, ಅವ್ರು ತುಂಬ ಊಟ ಮಾಡ್ತಿದ್ರಿ, ನೂರು ಎರಡು ನೂರು ಆಯಾರ ಮಾಡಿ ಹೋಗ್ಬಿಡ್ತಿದ್ರಿ. ಈಗಾರ ಏನಂತ ಯಾರು ಆಯಾರ ಕೊಡಂಗಿದ್ರೆ ಕೊಡ್ರಪ್ಪ ಕೊಡ್ರಪ್ಪ
ನಾವು ನಾಚಿಗೆಟ್ ನಿಂತೀವಿ.
ಕೊಡ್ರಪ್ಪ, ಯಾರು ಕೊಡವಲ್ರು, ಕೊಡ್ರಪ್ಪ.
ಕೊಡವಲ್ರ? ಏಟ್ ಲವ್ ಐತ್ ನಿನ್ ಮ್ಯಾಗ ಅಂತ ಗೊತ್ತಾತ್ ಬಿಡಿ ಈಗ.
ಹೌದಾ?
ಹಾ ಮತ್ತ
ಏ ಅಲ್ಲಿ ಅಲ್ಲಿ ಕೊಡಕತ್ತ ತಡಿ.
ಯಪ್ಪ
ಏ ಹ್ಞೂ ಅಲ್ಲೇ ನಿಂತು ಬಿಡು ನೀನು ಸುಮ್ಮನೆ.
ಆತನು ಆಟ
ಎಲ್ಲ ನಿನ್ನ ಪಾರ್ಟಿನ, ಅದು ನನ್ನ ಪಾರ್ಟಿ ಯಾರು ಇಲ್ಲ. ಸ್ವಲ್ಪ ಸಿಟಿ ಹೇಳ್ಬೇಕು ನೀವು ಗಂಡ್ಮಕ್ಳು, ಬರೀ ಗ ಬರೀ ಹೆಣ್ಮಕ್ಳಿಗೆ ಕೊಡಕತ್ತಿರಲ್ಲ ನೋಡಿ. ಹಾಂ, ನಾನು ಬಂದೆ
ಏ ಯಾಕ ಒಮ್ಮೆ ಪುಟ್ಟಿ ತಗೊಂಡು ರೌಂಡ್ ಹೋಗ್ಬಾ. ಒಳ್ಳೆ ಬಿಡ್ ಕೊಟ್ರ ಕನ್ಫ್ಯೂಸ್ ಆಕೈ. ಸುಮ್ಮ ಹಂಗ ಪುಟ್ಟಿ ತಗೊಂಡು ಒಂದ್ ರೌಂಡ್ ಹೋಗ್ಬಾ. ಅಲ್ಲಿ ಹಿಂದ ಕೊಡೋರು ಇರ್ತಾರ, ಇಲ್ಲಿ ತರ ನಡ್ಕೊಂಡ್ ಬರ್ಬೇಕಲ್ಲ ಅಂತ ಪಾಪ ಅವ್ರಿಗೆ ಬ್ಯಾಸರ.
ಬ್ಯಾಸರ. ಇದು ಹೆಸರು ಹೇಳ್ಬೇಕಂತ ನೋಡು, ಹೆಸರು.
ಏನ ಹೆಸರ?
ಹ್ಞೂ
ಆ ಯಾರ ಹೆಸರ?
ಹೊಡಿತೇನು ಅವ್ರಿಗೆ?
ಏ ಹಿಂಗ್ಯಾಕ ಮಾಡ್ತೆ?
ಹೇಳ್ಬೇಕು ಹೇಳ್ಬೇಕು.
ಅಯ್ಯೋ ಅಲ್ಲಿ ಯಾಕೋ ಗೊತ್ತಿಲ್ಲ, ಇವತ್ತ ಮಕ್ಕಳ ನಾಚ್ ಬರಕತ್ತ ನನಗೆ.
ಹ್ಞೂ ಏನು ಹಂಗಂದ್ರ?
ನಾಚಿಕೆ
ಇವತ್ತು ಯಾಕೆ ಬಂತದ?
ಹಂಗ ಹೇಳಪ್ಪ, ಹಿತ್ಲಾಗ ನೆಟ್ಟಿದ್ದೆ ಸೌಂತಿ ಬೀಜ, ಕರ್ಕೊಂಬಂದಿ ನೋಡ ಕರೆ ರಾಜ.
ಹೆಂಗೆ ಹೇಳ್ಬೇಕು? ಬಾ ಹೋಗಂಬ ಹೋಗಂಬ
ಚಂದ ನೋಡ್ಕೋ, ಏನಿ ಕರೆ ಬಂಗಾರ ಅಂತ ಚಂದ ನೋಡ್ಕೊಳಕತ್ತಿ ಏನ? ಇಲ್ಲ ಶಾರುಖ್ ಖಾನ್ ಮದ್ವೆ ಆಗಿದ್ರ ಅಂತಿದ್ದಿ.
ಬಾ ಬಾ ಹೋಗಂಬ ಹೋಗಂಬ.
ಯಾಕ ಎಲ್ಲಿಗೆ?
ಯಾಕ ಮನೆಗೆ?
ನಾ ಎಲ್ಲಿ ಬರಂಗಿಲ್ಲ, ನಾ ಎಲ್ಲಿ ಬರಕ್ ವಲ್ಯ.
ಯಾಕ
ತಗೋ ಫಸ್ಟ್ ತಗೋ ತಗೋ ಮನೆಗೆ.
ಈಗಾರ ಮದುವೆ ಆಗೈತಿ, ಇನ್ನೂ ಪ್ರೋಗ್ರಾಮ್ಗಳು ಭಾಳ ಭಾಳ ಅದಾವು.
ಪ್ರೋಗ್ರಾಮ್ ಬೆಂಕಿ ಇಟ್ಲಿ ನಾವಲ್ಲ. ನಮ್ಮಪ್ಪ ಇದನ್ನೇನಾರು ನನ್ನ ಕೊಳ್ಳಾಗ ನೋಡ್ರ ಕೊಂಡ ಹೋಗಿತಾನ.
ಅದ್ರ ಸಲುವಾಗಿ ಅದ್ರ ಸಲುವಾಗಿ ಶಿಗ್ಗಾಂವಿಂದ ಬಂದಾರ ನಮ್ಮ ಮದುವೆ ನೋಡಕ.
ನಾವಲ್ಲ
ಖುಷಾ ಬಂದಾನ, ಎಲ್ಲರೂ ಬಂದಾರ, ರೇಡಿಯೋ ಪರಸು ಬಂದಾನ.
ನಾವಲ್ಲ
ಹೆಂಗೆ ಅವನು ಹಂಗೆಲ್ಲ ಮಾತಾಡಬಾರ್ದು.
ನಾವಲ್ಲ. ನಮ್ಮಪ್ಪ ಇದನ್ನೇನಾರು ನೋಡ್ರಿ ನನ್ನ ಅಣಿತಾನ.
ನಮ್ಮ ಅವ್ವ ಸಹಾಯ ನಮ್ಮ ಮುಚ್ಚ ಬಾಯಿ.
ನಾವಲ್ಲ ಕರ್ಕೊಂಡು
ಎಲ್ಲದ ನಿಮ್ಮಪ್ಪ?
ಬರಕತ್ತಾನು.
ಅಯ್ಯೋ ನೀವು ಹೆಂಗದ ನೋಡು, ಬರ್ಬಂದು ಹುಚ್ಚಿಟ್ಟಂಗದ.
ನಾಯಿ
ನಾಯಿ ಬರತೈತೋ ಮನುಜ, ಎಚ್ಚರೆಚ್ಚರಿಕೋ ಮನುಜ, ನಾಯಿ ಬರತೈತೋ ಮನುಜ, ಎಚ್ಚರೆಚ್ಚರಿಕೋ ಮನುಜ. ಅಪ್ಪನ ಉಪ್ಪಿನಕಾಯಿ, ಬಾದಾಮಿ ಒರಿಜಿನಕಾಯಿ, ನಾಯಿ ಬರತೈತೋ ಮನುಜ, ಎಚ್ಚರೆಚ್ಚರಿಕೋ ಮನುಜ. ಹರ ಹರ ಹರ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಹುಬ್ಬಳ್ಳಿ ನೋಡುದಕ್ಕ, ನಿಮ್ಮ ಸೇವಾ ಮಾಡಿ ಮುಂದೆ ಹೋದಕ್ಕ. ಅರೆ ಗೀಯಗ ಗಾಯಿಯಗ ಗೀಯಗ ಗಾಯಿಯಗ. ಕಾಡು ಕುದುರೆ ಓಡಿ ಬಂದಿತ್ತ. ಕಾಡು ಕುದುರೆ, ಕಾಡು ಕುದುರೆ, ಕಾಡು ಕುದುರೆ ಓಡಿ ಬಂದಿತ್ತ. ಯಾಕೆ ಬಂದಿತ್ತು? ಚಂದ್ರಶೇಖರ್ ಕಂಬಾರ ಅವ್ರದ್ದು ಟ್ಯಾಕ್ಸ್ ಫ್ರೀ ಆಗಿತ್ತು.
ತಮ್ಮ ಗೀಗಿ ಪದವ್ರು ಚಂದ ಹಾಡ್ತೀರಪ್ಪ ಗೀಗಿ ಪದ.
ಹ್ಮ್
ಯಾಕೆ ತಮ್ಮ ನಿಮ್ದು ಇಪ್ಪತ್ತು ಮಂದಿ ಇರ್ಬೇಕಿತ್ತು, ಬರೀ ಇಬ್ಬರು ಅದಿರಲ್ಲ.
ನಮ್ದು ಸಟ್ಟು ಹೊಡೆದೈತ್ರಿ.
ಹೌದು, ನೀವು ಜಗಳ ಆಡಿರ ಮತ್ತೆ ಇಲ್ಲೇ ದಾರಿ ಮೇಲೆ ಕುತ್ಕೊಂಡ್ರಿ.
ನಂದ ಬಸ್ ತಪ್ಪೈತ್ರಿ.
ನಿಮ್ದು ಬಸ್ ತಪ್ಪೈತವ, ನಮ್ದು ರೈಲ್ವೆ ಹಳಿನ ತಪ್ಪೈತವ. ಏನು ಮಾಡಿದ್ವ, ನಾನು ನನ್ನ ಮಗಳಿಗೆ ವರ ಹುಡುಕ್ಬೇಕಂತ ಬೆಂಗಳೂರಿಗೆ ಹೋಗಿದ್ನವ. ಈ ಬೆಂಗಳೂರಿನಾಗ ಇಳಿದು ನೋಡ್ತೀನಿ, ಎಲ್ಲಿ ನೋಡ್ತಾ ಇಲ್ಲಿ ಬರೀ ಬೆಂಗಳೂರೇ ಬೆಂಗಳೂರು ರೆಡಿ ಆ ಕಡೆ. ಆಮೇಲೆ ಅದೇನೋ ಮಧ್ಯಸ್ಥ ಚಕ್ ಅಂತವ, ಅದು ಇಳಿದೆ ಇಳಿದ ಕೂಡಲೇ ಒಂದು ಬರೀ ನೀಲಿ ಬಸ್ಸ ಬರಕತ್ತು. ಒಂದು ಬಸ್ನ ಹೋಗಿ ಹತ್ತಿ ಕೂತ್ಕೊಂಡೆ ನಾನು. ಆವಾಗ ಕಂಡಕ್ಟರ್ ಸಾಹೇಬ್ರಿಗೆ ಕೇಳಿದೆ, ಸಾಹೇಬ್ರೆ ಇದು ಎಲ್ಲಿ ಹೋಗುತ್ತೆ ರೀ ಬಸ್ಸು ಅಂದೆ. ಇದು ಹುಚ್ಚರ ದವಾಖಾನೆಗೆ ಹೋಗುತ್ತಪ್ಪ ಅಂದ. ಮತ್ತು ಅಲ್ಲಿ ಡಾಕ್ಟ್ರ್ ಭಾಳ ಇರ್ತಾರಲ್ಲ, ಅಲ್ಲಿ ಒಂದು ಟಿಕೆಟ್ ಕೊಡು ಅಂದೆ. ಬಟ್ ಹೋಗಿ ಹುಚ್ಚರ ದವಾಖಾನೆಗೆ ಹೋಗ್ತೀನಿ, ಯಾವ ಡಾಕ್ಟ್ರನ್ನ ಮಾತಾಡ್ಸೋವಲ್ರು, ಎಲ್ಲ ಅವ್ರವ್ರ ಗದ್ದಲಾಗ ಅದಾರ. ಇನ್ನೇನು ಬಿಡು, ನನ್ನ ಮಗಳಿಗೆ ಇಲ್ಲಿ ವರ ಸಿಗೋದಿಲ್ಲ ಅಂತ ತಿಳ್ಕೊಂಡು ನಾವು ವಾಪಸ್ ಹೊರಗೆ ಹೊಂಟಿದ್ದೆ. ಒಬ್ಬ ಬಿಳಿ ಅಂಗಿ ಬಿಳಿ ಚೊಂಡ ಹಾಕ್ಕೊಂಡು ಏನೋ ಟೇಬಲ್ ಮೇಲೆ ಬರ್ಕೊಂಡು ಕೂತ್ಕೊಂಡಿದ್ದ. ಯಾಕ್ರಿ ಯಜಮಾನ್ರು ಹೊರಗೆ ಹೊಂಟಿರಲ್ರಿ ಅಂತ. ಇಲ್ಲಪ್ಪ, ನನ್ನ ಮಗಳಿಗೆ ವರ ಹುಡ್ಕೋಬೇಕಂತ ಬಂದಿದ್ದೆ, ಯಾರು ನನ್ನ ಡಾಕ್ಟರ್ ಮಾತಾಡ್ಸಲಿಲ್ಲ ಅಂದೆ. ನೀವೇನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ಒಂದು ರೂಪಾಯಿ ವರದಕ್ಷಿಣೆ ತಗೊಳ್ಳಾರ್ದೆ ನಿಮ್ಮ ಮಗಳನ್ನ ನಾನೇ ಮದುವೆ ಆಗ್ತೀನಿ ಅಂದ.
ಆಹಾ, ಎಂಥ ದೇವರಂಥ ಮನುಷ್ಯ ಸಿಕ್ಕಪ್ಪ ಅಂತ ದೊಡ್ಡ ಊರಾಗ ನನಗಂತೇಳಿ ಅವನ ಕಾಲು ಮುಗಿಬೇಕಂತ ಕಾಲು ಮುಟ್ಟಕ್ಕೆ ಹೋಗ್ತೀನಿ. ಆ ಮಗನಿಗೆ ಎರಡು ಕಾಲ ಎಲ್ಲಿ ನಡೆಯವನು ಕುಂಟ ನಾನು ಹೋಗ ನಿನ್ನ ಅವ್ನು ಲಂಗಡ ನನ್ನ ಮಗನ ಅಂದವನ. ಸೀದಾ ಹೋಗಿ ಬಸ್ ಸ್ಟ್ಯಾಂಡ್ ಮಕ್ಕೊಂಡಿದ್ದೆ. ರಾತ್ರಿ ಒಂಬತ್ತಾಗಿತ್ತು. ಮೊದ್ಲ ಕಳ್ಳನ ಮಕ್ಕಳು ಜಾಸ್ತಿ ಬಸ್ ಸ್ಟ್ಯಾಂಡಾಗ. ನಂದು ಐವತ್ತು ಸಾವಿರ ರೂಪಾಯಿ, ನಾಲ್ಕು ತೊಲಿ ಬಂಗಾರ ಉಂಗುರ, ನನ್ನ ವಾಚು, ಕೋಟು, ಹಂಗೆ ಹಿಂಗೆ ಎಲ್ಲ ತೊಗೊಂಡು ಹೊಡೆದು ನಾನು ಕಸ್ಕೊಂಡು ಹೋದ್ರು. ಬಿಡು ನನ್ನ ಬಿಟ್ಟು ಹೋಗ್ಯಾರ ಅಂತ ತಿಳ್ಕೊಂಡು ಮಲ್ಕೊಂಡಿದ್ದೆ. ರಾತ್ರಿ ಹನ್ನೆರಡುವರೆ ಒಂದು ಆಗಿತ್ತು ಟೈಮು. ಅದರಲ್ಲಿ ಬೀಡ್ ಪೊಲೀಸರು ಅಂತಾರೆ ಯಾರೋ ರಾತ್ರಿ ಇಬ್ಬರು ಬಂದರು. ಬಂದು ಏಯ್ ಊಟ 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 ಅಂದರು. ಸಾಹೇಬ್ರು ನಂದಿನ್ನೂ ಊಟ ಆಗಿಲ್ರಿ ಅಂದೆ. ಎಲ್ಲಿ ಊಟ ತರ್ತೀವ ಭೋಸಡಿಗೆ ಊಟ ಊಟ ಅಂದ್ರು. ಇನ್ನ ಸಂಸ್ಕೃತದಾಗ ಬೈದ್ರು ಬಿಡು, ಮತ್ತೆ ಪಾಪ ಸುಳ್ಳು ಕೇಳ್ಬೇಕು ಅಂದ್ರೆ ಎದ್ದು ಹೋಗನ್ನಕ್ಕೆ ಈ ನಮನಿ ಅಂತಾರಂತ ತಿಳ್ಕೊಂಡು ಎದ್ದು ಒಂದು ಹೋದೆ. ಒಂದು ಓಣ್ಯಾಗ ಆ ದೀಪ ಮಿಣುಕು ಮಿಣುಕು ಅನ್ನಕತ್ತಿತ್ತು. ಒಂದು ಹುಡುಗಿ ಕಟ್ಟಿ ಮೇಲೆ ಹೊರಗೆ ಕೂತ್ಕೊಂಡಿದ್ಲು.
ಅಳ್ಳಾಡ್ಸ್ಬೇಡ, ಅಳ್ಳಾಡ್ಸ್ಬೇಡ.
ತಂಗಿ, ನಾ ಪರಸ್ತಾಳದವನವ, ಬಸ್ ತಪ್ಪೈತಿ, ಅದಕ್ಕೆ ಇವತ್ತೊಂದು ರಾತ್ರಿ ನಿಮ್ಮ ಮನೆ ಮಲ್ಕೊಂತೀನವ, ಜಾಗ ಐತೇನೋ ಅಂದೆ. ಅಯ್ಯೋ, ನಮ್ಮ ಮನೆ ಚಿಕ್ಕದಿರುವುದಕ್ಕಾಗಿಯೇ ನಮ್ಮ ಅಪ್ಪನ ಮೇಲೆ ನಮ್ಮಮ್ಮ ಮಲಗಿದ್ದಾಳೆ. ಅವಾಗ ನಾವು ಕೇಸ ಉಲ್ಟಾತ್ ನಡಿ ಅಂದವನ. ಮತ್ತು ಮುಂದಿನ ಮನೆಗೆ ಹೋದೆ, ಅಲ್ಲಿ ಒಬ್ರು ಯಜಮಾನರು ಕುಂತಿದ್ರು ಹೊರ ಕಟ್ಟಿ ಮೇಲೆ.
ಹಿಂದಾಕೋ ಚೇರ್, ಚೇರ್ ಹಿಂದಾಕೋ, ಹಿಂದ ಅಲ್ಲಿ ಹಿಂದಾಕು, ಅಲ್ಲಿ ಹಿಂದಾಕು.
ಯಜಮಾನ್ರ, ನಿಮ್ಮ ಮನೆಗೆ ಇವತ್ತೊಂದು ರಾತ್ರಿ ಮಕ್ಕೋಬೇಕ್ರಿ ನಾನು, ಯಾಕಂದ್ರೆ ಪರಸ್ತಾಳದವನ್ರಿ, ಬಸ್ ತಪ್ಪೈತಿ ಅಂದೆ. ಅಯ್ಯೋ ಬೇಡಪ್ಪ ಬೇಡ, ನಮ್ಮ ಮನೇಲಿ ಹೆಣ್ಮಕ್ಳು ಭಾಳ ಉಂಟು ಅಂದವ. ಮತ್ತೆ ಹೆಣ್ಮಕ್ಳಿದ್ದ ಜಾಗದ ಮಲ್ಕೊಳ್ಳೋದು ತಪ್ಪಾಗತ್ತ ಅಂತ ತಿಳ್ಕೊ ಮತ್ತೆ ಮುಂದಿನ ಓಣಿಗೆ ಹೋದೆ. ಅಲ್ಲಿ ಒಂದು ನಾಲ್ಕೈದು ಮಂದಿ ಪೈಲ್ವಾನ್, ಟೈಮ್ ಆಗ ನಾಲ್ಕು ನಾಲ್ಕೂವರೆ ಆಗಿತ್ತು, ವ್ಯಾಯಾಮ ಮಾಡಕತ್ತಿದ್ರು. ಅಣ್ಣಾರ, ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರೇನ್ರಿ ಅಂದೆ. ಯಾಕಯ್ಯ ಅಂದ್ರು. ಇವತ್ತೊಂದು ರಾತ್ರಿ ನಿಮ್ಮ ಮನ್ಯಾಗ ಮಕ್ಕೋಬೇಕಾಗಿತ್ರಿ ಅಂದೆ. ಇಷ್ಟು ಅನ್ನದ ತಡ ಒಂದ ಒಂದು ಇಟ್ಟ ಮುಂಜಾನೆ ನಾಲ್ಕಕ್ಕೆ ಮಕ್ಕೊಂಡು ಆಮೇಲೆ ಮಧ್ಯಾಹ್ನ ಹನ್ನೆರಡಕ್ಕೆ ಎದ್ದೀನಿ ನಾನು ಒಂದ ಹೊಡೆತಕ್ಕ. ಆಮೇಲೆ ಯಾರ್ಯಾರು ಏನು ತೊಗೊಂಡ್ರು ನೋಡ್ತೀನಿ, ಆ ಕಡೆ ಬರೀ ಟಾಟಾ ಕಂಪ್ನಿ ಟಾಟಾ ಕಂಪ್ನಿ ಬೂಟ ಬಿದ್ದಿದ್ದು, ಬೂಟು ಚಪ್ಪಲು. ನಾನು ಬಿಡ್ಲಿಲ್ಲ ಮಗ, ಅವನ ಗುಜರಿಗೆ ಹಾಕಿ ಬಸ್ ಚಾರ್ಜ್ ಮಾಡ್ಕೊಂಡ್ ಬಂದೀನಪ್ಪ. ನನ್ನ ಕರ್ಮದ ಕತೆ ಕೇಳಿದ್ರೆ ಮೂರು ಪಿಕ್ಚರ್ ಹಾಕುವಪ್ಪ.
ಏ ರುದ್ರವೇ, ಪಂಡ್ರಿ ಪಂಡ್ರಿ ಕೊಕ್ಕದು ಕೊಕ್ಕದು ಅಲ್ಲ.
ಹಂದಿ ಹಿಡಿಯೋರು ನೀವು ತಮ್ಮಗಳ್ರೆ ಯಾರು ಮುಖ ಮುಚ್ಚೊಂಡ್ರಲ್ಲ ಇಬ್ರು
ನಾವು ಮದುಮಕ್ಕಳ್ರೆ, ಹೌದು, ನಿಮ್ಮ ಆಶೀರ್ವಾದ ಬೇಕ್ರಿ.
ಮದುಮಕ್ಕಳ್ರಿ, ಮತ್ತೆ ಇಲ್ಯಾಕೆ ಬಂದಿರ್ರಿ? ಹ್ಞೂ ಬರ್ರಿಪ್ಪ, ನೀವ ನನ್ನ ಮಕ್ಕಳಂತ ತಿಳ್ಕೊಂಡು ಆಶೀರ್ವಾದ ಶಿವ ಶಿವ ಶಿವ. ದೇವ್ರು ಒಳ್ಳೇದು ಮಾಡ್ಲಿಪ್ಪ ನಿಮಗ. ಏನಪ್ಪ ಏನ್ ಮಾಡೋದು? ಏ ಮುಖ ತೆಗಿ ತಮ್ಮ.
ಏನಿಲ್ಲ, ಗಂಡಿಲ್ಲ.
ತಮ್ಮ ನೀ ಅಂದ್ರೆ ಹೆಣ್ಣು, ನೀನು ಹೆಂಡತಿ ಒಂದೆರಡು ಗಂಟು ಹಿಡಿಯಪ್ಪ. ನೀವು ಒಟ್ಟ ನಾಲ್ಕು ಕಡೆ ಎಲ್ಲ ಇವನು ರಾಜ ಏನ್ ಪಿಂಡ್ರಿಗೆ ಹೇಳಬಾರ್ದು ನನಗೆ. ನೀವು ಯಾರು ತೊಗೊಂಬರ್ತಿದ್ದಿಲ್ಲ ಅಲ್ಲಿಂದ.
ಏನಾಯ್ತು?
ಏ ಏನಾತಂದ್ರೆ ನಾನು ಮದುವೆ ಹೇಳ್ಬೇಕು, ನಾನು ಅಕ್ಕಿ ಕಾಳು ಹಾಕ್ತಿದ್ದಿಲ್ಲ.
ನನಗೊಂದು ಒಂದು ನೋವಾಯ್ತು ನನಗೆ, ನನ್ನ ಮದುವೆಗೆ ನೀವೇ ಇರಲಿಲ್ಲಲ್ಲ.
ಏನು ನಿಮ್ಮ ಊರಿಗೆ ಬಂದಿನಲ್ಲ ಹೇಗೂ ಇದು.
ಹ್ಞೂ.
ಆಮೇಲೆ ಹುಡುಗಿ ಎಲ್ಲಿದೆ?
ಏ ಹುಡುಗಿ ಭಾಳ ಚಂದ ಐತಿ, ಭಾಳ ಚಂದ ಐತಿ,
ಚಂದ ಹಾಂ ಚಲೋಪ್ಪ, ನನ್ನ ಮಗಳ ಕಾಟ್ ತಪ್ಪತ್ತಪ್ಪ ಈಗ.
ಭಾಳ ಚಂದ.
ಹಾಂ ಹಾಂ
ಎಲ್ವಾಳ ದುರ್ಗವ್ ನೋಡ್ದಂಗೆ ಆಕತ್ ನೋಡಿ.
ನೀ ಆ ಶಬ್ದ ಅಂದ್ರೆ ಮತ್ತೆ ಯಾಕೆ ಅನುಮಾನ ಬರ್ತೈತೆ ನನಗೆ.
ಯಾಕ?
ಹುಡುಗಿ ಎಲ್ಲಿದು?
ನಿಮ್ಮ ಮಗಳ್ರಿ.
ನಮ್ಮ ಮಗಳು
ತಾಯಿ ನಾನು ಹೆಂಡ್ತಿ ನಿಮ್ಗೆ ಏನಾಕಳ?
ಮಗಳ ಕಳ
ಮತ್ತೆ ಅದಕ್ಕೆ ನಿಮ್ಮ ಮಗಳ ಅಂತ ಹೇಳಿದೆ, ಮಗಳ ತಮ್ಮ ಸೇಮ್.
ಅಂದ್ರೆ ಈಗ ನನಗೆ ಹಳೆಯ ನೀನು.
ಹಾ
ಯಾಕ
ತುಮಕ ಬಾಬಾ ಪುಟಿನ ಮೇಲೆ.
ಕಡೆಗೂ ಸತ್ತ ಆಯ್ತು ಬಿಡ.
ಏಯ್ ಸ್ವಲ್ಪ ನಿಯಮದ ಪೂರ್ತಕರ ಅಳು ಬಂದಿಟ್ಟು.
ಅಳ್ಬೇಕ ಇವನ್ಗ ಸಾಯು ಮುಂದ ನನ್ನ ಗಂಡನ ಕೈಯಾರ ಕಣ್ಣ ಕೊಡು ಸಾಯ್ಬೇಕ ಸತ್ತಿಲ್ಲೋ ನನ್ನ ಯವ್ವ.
ಹ್ಮ್ ಏಯ್ ಹಿಂಗೆ ಎಕೋ ಹಚ್ಕೊಂಡು ಅಳ್ತೀಯ ನೀನು?
ಅವ ಅಲ್ಲಿ ಒಳಗ್ ಕೂತಾನೆ ಪಿಂಡ್ರಿ ಕ್ಯಾಮ್ ಎಪ್ಪತ್ತ
ಯಾರು ಸ್ವಲ್ಪ ಸಾಕು, ಹಸಿ ಮೈಯಾಗದಿ ಹಂಗ ಅಳ್ಬೇಡ.
ಸಾಕನ ಸಾಕೋ ನನ್ನ ತಾಯಿ.
ಮಾರಿ ತಗೋ, ಮಾರಿ ತಗೋ, ಮಾರಿ ತಗೋ. ನಾನು ಶೃಂಗಾರ ಮಾಡ್ತೀನಿ, ಒಂದು ಹಾಡು ಹೇಳು.
ಹಾಡು ಹೇಳ್ಬೇಕಾ? ಹಾಡ್ಲಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವಾಯ, ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಬಾಯ್ ಬಾಯ್.
ಇದು ಯಾವ್ದು ಸಾಯಿ ಮುಂದೆ ಬಿಡಿ ಸಾವು ಸಾಯತ್ತಂದೆ ಮಸ್ತ್ ನಾವು.
ಜೆ ಡಿ ಎ ಕಾಂಪ್ಲೆಕ್ಸ್ನಾಗ ಇದ್ನಲ್ಲ, ಈಗ ಏನು ಮಾಡ್ರಿ ಈಗ?
ಅವ ಏನ್ ಗೊತ್ತದ, ಮ್ಯಾಗ ಚಟ್ಟ ಕೆಟ್ಟ ಸುಡೋರ್ ಯಾರನ್ನ ಅಂತ ಗೊತ್ತ, ಅದಕ್ಕ ಒಳಗ ಅವ ಸುಟ್ಟು ಹೋಗ ಹಚ್ಕೊಂಡ್ ಬಿಡು.
ಹಾಂ ಹ್ಞೂ ಈಗ ಸಲ ಆ ಹಸಿ ಮೈಯಾಗದಿ ಮುಟ್ಟೋದಿಲ್ಲ ಬೇರೆ.
ಹಾ ಎಬಸ್ ಮುಟ್ಟುದು ಬ್ಯಾಡ. ಬರ್ರಿ, ನಾಲ್ಕು ಮಂದಿ ಯಾರು ಯಾರು
ಯಾರು ಒಣಗಿದವ್ರು ಅದಾರೇನಪ್ಪ? ನೀವು ನೀವು ಹಸಿ ಆಗಿರ?
ನಾವು ಹಸಿ ಮೈ ಈಗಾರ ಲಗ್ನ ಆಗಿಲ್ಲ ನಮ್ ಆ ನಾ ಅಳಾಕ್ ಚಾಲೂ ಮಾಡ್ಬೇಕ ಇವಂಗನ ಎಲ್ಲ ಕಾಕ ಕರೆಯತ್ತ ನೋಡಲ್ಲ.
ಏ
ಯಾ ಹೊಟ್ಟೆ ಹಸ್ದೈತಿ, ಯಾರು ಹಾಕ್ತೇನೆ ಸೋಮಾರೇ ಅಂತ. ಕಣ್ಣ ತಕ್ಕಡು.